ಅಷ್ಟೇ, ಅದು ನಾರ್ಮಲ್. ವಿಡಿಯೋ ಹೆಂಗೆ ತೆಗಿತಾರೆ ಹಂಗೆ ತೆಗೀರಿ, ನೀವು ಹೆಂಗೆ ತೆಗಿತೀರ ಅಷ್ಟೇ.
ಹಾಂ ಸರಿ.
ಈಗ ಅಲ್ಲಿ ಕುರ್ಚಿ ಹಾಕಿ ನಿಂತ್ಕೊಂಬಿಡಿ ಸುಮ್ಮನೆ.
ಬನ್ನಿ, ಸ್ವಾಗತ.
ಕುರ್ಚಿ ಮೇಲೆ ನಿಂತ್ಕೊಂಬಿಡಿ. ಇನ್ನು ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹಿಂದೆ.
ಆಯ್ತು, ನಾವು ಕಾರ್ಯಕ್ರಮ ಮಾಡೋಣ.
ಕವರ್ ಆಗ್ತದೆ.
ಬನ್ನಿ, ಆಮೇಲೆ ಬಂದು ಏನಾಗ್ಲಿ ಅವರು, ಆಮೇಲೆ ನಮ್ಗೆ ಸ್ವಾಗತ ಕೊಡ್ರಿ. ಇವತ್ತಿನ ಉದ್ಘಾಟನೆ ಸಭೆಗೆ.
ಒಂಚೂರು ಹಿಂಗೆಲ್ಲ ಅರ್ಗಾಗ್ರಿ ಒಂದ್ ಸೈಡ್, ಆ ಕಡೆ ಎಲ್ಲ ನಿಂತ್ಕೊಂಡು.
ಉದ್ಘಾಟನಾ ಕಾರ್ಯಕ್ರಮ ಮಾಡ್ತಾ ಇದೀವಿ, ಅದಕ್ಕಾಗಿ ಸಭೆಗೆ ಆಹ್ವಾನಿಸ್ತಾ ಇದೀವಿ ಅಂತ ಹೇಳಿ ಮಾಡಿ. ಯಾರು ಮಾಡಿ, ಅವ್ರು ಮಾಡೋದಾರು ಮಾಡ್ಲಿ, ನೀವು ಮಾಡಿ ಬೇಕಾದ್ರೆ ಯಾರು. ಅಣ್ಣ, ಈ ಕಡೆ ಬರ, ಅಲ್ಲಿ ಬರಪ್ಪ, ಅಲ್ಲಿ ಬರಪ್ಪ, ಅಲ್ಲಿ ಆ ಕಡೆ ಬನ್ನಿ. ವೇದಿಕೆಗೆ ಆಹ್ವಾನ ಕೊಡಿ ಯಾರು.
ಆ ಕಡೆ ಒಬ್ರು ರೀ, ಕವರ್ ಆಯ್ತು ಆ ಕಡೆ ಒಂದು.
ಬಾರಣ ಕೂತ್ಕೊ.
ಯಾರು ಯಾರು ಅಧ್ಯಕ್ಷರು? ನೀವೆಲ್ಲ ಬನ್ನಿ ಮಾಡಿ. ನೀವು ಆಹ್ವಾನ ಕೊಡಿ, ಅವ್ರು ಕೊಡ್ಲಿ, ನಿಮಗೂ ಆಹ್ವಾನ ಕೊಡ್ಲಿ. ನಿಮಗೆ ಆಹ್ವಾನ ಕೊಡ್ಬೇಕು ಅವರು, ನೀವೇ ಅಲ್ಲ ಎಲ್ಲ ಪ್ರಸ್ತಾವನೆ ಮಾಡೋದು. ತಾಲೂಕು ಮಾಡಿ, ವೇದಿಕೆಗೆ ಆಹ್ವಾನ ಮಾಡ್ತೀವಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಜಿಲ್ಲಾಧ್ಯಕ್ಷರು ಮಾಡಿ, ಆಮೇಲೆ ಜಿಲ್ಲಾಧ್ಯಕ್ಷರು, ಆಮೇಲೆ ಜಿಲ್ಲಾ ಕಾರ್ಯಕರ್ತರು ಯಾರಿದ್ದಾರೆ, ಜಿಲ್ಲಾ ಪದಾಧಿಕಾರಿಗಳು ಅವರಿಗೆ ಜಾಗ ಹೆಂಗಿದೆ ನೋಡ್ಕೊಂಡು, ಜಾಗ ನೋಡ್ಕೊಂಡು ಸ್ವಾಗತ ಇದು ಮಾಡಿ ಕಾರ್ಯಕ್ರಮಕ್ಕೆ.
ಇರ್ಲಿ ಇರ್ಲಿ.
ಕೊಡಿಲಿ
ಬನ್ನಿ, ಅವ್ರು ಹೋಗ್ತಾರೆ, ನೀವು ಫಸ್ಟ್ ಹೇಳ್ಬೇಕು.
ಈ ದಿನ ಚಳ್ಳಕೆರೆಯಲ್ಲಿ KRS ಪಕ್ಷದ ನೂತನ ಕಚೇರಿ ಅಧಿಕೃತವಾಗಿ ಉದ್ಘಾಟನೆ ಆಗಿದೆ. ಈಗ ಉದ್ಘಾಟನೆಗೆ ಬಂದಿರತಕ್ಕಂಥ ರಾಜ್ಯ ಕಾರ್ಯಕಾರಿ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರಿಗೆ ಕರ್ನಾಟಕ ರಾಜ್ಯ KRS ಪಕ್ಷದ ವತಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಸಂಘಟಕರು ಇಲ್ಲ, ಅವರಿಲ್ಲ, ಇರೋ ಬಂದಿರೋರು ಹೇಳಿ.
ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ವೀರಭದ್ರಪ್ಪ ಅವರು ಈ ಒಂದು ಉದ್ಘಾಟನೆಗೆ ಬಂದರೆ ಅವ್ರಿಗೊಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಜಿಲ್ಲಾಧ್ಯಕ್ಷ ಹೇಳಿ, ಜಿಲ್ಲಾಧ್ಯಕ್ಷ ಹೇಳಪ್ಪ, ಆಮೇಲೆ ಜಿಲ್ಲಾಧ್ಯಕ್ಷ ಹೇಳಿ, ಆಮೇಲೆ ಅವ್ರಿಗೆ ಬೇರೆಯವ್ರಿಗೆ ಹೇಳಿ.
ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಾಗಿರೆಡ್ಡಿ ಅವರಿಗೆ ಈ ಒಂದು ಪಕ್ಷದ ವತಿಯಿಂದ ಸ್ವಾಗತ ಕೋರ್ತಾ ಇದೀವಿ.
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಬರ್ಬೇಕು.
ಬೇರೆ ಜಿಲ್ಲಾ ಪದಾಧಿಕಾರಿಗಳು ಅವ್ರು ಯಾರು ಬಂದ್ರು?
ರೈತ ಸಂಘ.
ಹಾ, ರೈತ
ರೈತ ಸಂಘದ
ರೆಡ್ಡಿಹಳ್ಳಿ ವೀರಣ್ಣನವರು ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಸಹ ಈ ಒಂದು ನಮ್ಮ ವೇದಿಕೆಯಲ್ಲಿ
ವೇದಿಕೆ ಹತ್ರ
ವೇದಿಕೆಗೆ
ಬರ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ಬರ್ತಾರೆ, ಫೋನ್ ಮಾಡ್ತೀನಿ.
ನಮ್ಮ SC ST KRS ಪಕ್ಷದ SC ST ರಾಜ್ಯ ಘಟಕದ
ಉಪಾಧ್ಯಕ್ಷ
ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾರುತಿ ಅವರು ಬಂದರೆ ಅವರು ಸಹ ಈ ಒಂದು ವೇದಿಕೆಯಲ್ಲಿ.
ಕ್ಲಾಪ್ಸ್ ಮಾಡಿ ಜೋರಾಗೆ.
ಜಾಗ ಇದೆ ನೋಡ್ರಿ.
ತೊಂದರೆ ಇಲ್ಲ ಬಿಡ.
ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ರೂಮ್ ಚಿಕ್ಕದಿದೆ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ KRS ಪಕ್ಷದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಪ್ಪ ಸಹ ಈ ಒಂದು ವೇದಿಕೆಯಲ್ಲಿ ಕರೀತಾ ಇದ್ದೀವಿ.
ಕೂತ್ಕೊಳ್ಳಿ. ಈಗ ಆಯ್ತು, ವೇದಿಕೆ ಜಾಗ ಇಲ್ಲ ಅಂದ್ರೆ ಬಂದವರಿಗೆಲ್ಲ ಹಂಗೆ ಆಹ್ವಾನ ಕೊಡಿ.
ಎಲ್ಲರಿಗೂ ಆಹ್ವಾನ ಮಾಡ್ಬಿಟ್ಟು
ಯಾರು ಹಿರಿಯರಿದ್ದಾರೆ ಅವರಿಗೆ ಕೂರೋದಕ್ಕೆ ಚೇರ್ ಅವಕಾಶ ಮಾಡ್ಕೊಡಿ, ಕುರ್ಚಿ ಇದ್ರೆ ಅವಕಾಶ ಮಾಡ್ಕೊಡಿ ಹಿರಿಯರಿಗೆಲ್ಲ.
ಹಾಗೂ ನಗರ ಘಟಕದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಅವರಿಗೂ ಸ್ವಾಗತ ಕೋರುತ್ತೇವೆ.
ಹಿರಿಯರು
ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದಂಥ ಪುಟ್ಟಮ್ಮ ಅವರಿಗೆ ಸ್ವಾಗತ ಕೋರುತ್ತೇವೆ. ಹಾಗೂ ಹೊಳಲ್ಕೆರೆ ತಾಲೂಕು ಉಪಾಧ್ಯಕ್ಷರಾದಂಥ
ಅಲ್ಲೇ ಹಾಕ್ಬಿಡ್ರಿ, ಪಕ್ಕದಾಗೆ ಅಲ್ಲೇ
ದೇವಿಕಾ ಅವರಿಗೆ ಸ್ವಾಗತವನ್ನು ಕೋರುತ್ತೇವೆ. ಹಾಗೂ ನಗರ ಘಟಕದ ಚಿತ್ರದುರ್ಗ ಜಿಲ್ಲಾ ನಗರ ಘಟಕದ ಅಧ್ಯಕ್ಷರಾದ ಪ್ರೇಮಕ್ಕನವರಿಗೆ ಸ್ವಾಗತವನ್ನು ಕೋರುತ್ತೇವೆ. ಹಾಗೂ ಚಿತ್ರದುರ್ಗ ಜಿಲ್ಲಾ ಮಹಿಳಾ ಘಟಕ ಪ್ರಧಾನ ಕಾರ್ಯದರ್ಶಿಯಾದಂಥ
ಯಾರು ಹಿರಿಯರಿದ್ದಾರೆ ಅವರಿಗೆ ಕುರ್ಚಿ ಅವಕಾಶ ಮಾಡ್ಕೊಡ್ರಪ್ಪ.
ಎಲ್ಲ ನೋಡಿ, ಇಲ್ಲಿ ಸ್ಥಳ ಕಡಿಮೆ ಇರೋದ್ರಿಂದ ಎಲ್ಲ ಪದಾಧಿಕಾರಿಗಳಿಗೂ ಸೈನಿಕರಿಗೂ
ರೇಖಾ ಅವ್ರಿಗೂ ಸ್ವಾಗತವನ್ನು ಕೋರುತ್ತೇವೆ.
ನಮಗೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ KRS ಪಕ್ಷದ ದೊಡ್ಡ ಅಧಿಕಾರಿಗಳಿಗೂ ಸ್ವಾಗತ ಕೋರ್ತಾ ಇದ್ವಿ.
ಆಗ ನಮ್ಮ KRS ಪಕ್ಷದ
ದಯವಿಟ್ಟು ಒಬ್ಬೊಬ್ಬರ ಹೆಸರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಬೇಕು. ಇದು ದಯವಿಟ್ಟು ಈಗ
MLA candidate ಆದಂತಹ ಭೋಜರಾಜ್ ಸರ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇವೆ. ಹಾಗೂ ಹೊಸದುರ್ಗ ತಾಲೂಕು ಅಧ್ಯಕ್ಷರಾದಂಥ ಕೆಂಚಪ್ಪ ನಾಯ್ಕ ಅವರು ಬಂದರೆ ಅವ್ರಿಗೂ ಸ್ವಾಗತವನ್ನು ಬಯಸ್ತೇವೆ. ಹಾಗೂ ನಮ್ಮ ತಾಲೂಕು ಉಪಾಧ್ಯಕ್ಷರಾದಂಥ ಜಬೀವುಲ್ಲಾ ಅವ್ರಿಗೂ ಸ್ವಾಗತವನ್ನು ಬಯಸ್ತೇವೆ.
ಅಲ್ಲೇ ನಮಸ್ಕಾರ ಮಾಡಿ, ಕಟ್ಟಾಗ್ತದೆ.
ಹಾಗೂ ನಮ್ಮ ಎಲ್ಲ KRS ಪಕ್ಷದ ಕಾರ್ಯಕರ್ತರು ಹಾಗೂ ರೈತ ಸಂಘದ ಮುಖಂಡರು ಹಾಗೂ ಎಲ್ಲ ಸೈನಿಕರಿಗೂ ಸ್ವಾಗತವನ್ನು ಬಯಸುತ್ತೇವೆ.
ಎಲ್ಲ ಕಾರ್ಯಕರ್ತರು ಅಂತ ಹೇಳ್ಬಿಡ್ರಿ.
ಯಾರು ಕಾಯಿ ಹೊಡಿಬೇಕನ್ನಪ್ಪ
ಕೂತ್ಕೊಳ್ಳಮ್ಮ.
ಈ ವಯಸ್ಸಾದಂತರ್ಗ ಸ್ವಲ್ಪ ಚೇರ್ಗಳು ಕೊಡ್ತಾರೆ, ವೆಯ್ಟ್ ಮಾಡಿದ್ರೆ ನಡೀತದೆ.
ಹಿಂದಕ್ಕೆ ಸರ್ ಕೂತ್ಕೊಳ್ರಿ, ಬೇಜಾರು ವಿಶಾಲವಾದ ಜಾಗ ಐತೆ.
ಕುತ್ಕೊಳ್ಳಿ.
ಮಾಡೋದ್ಮೇಲೆ ಕೊಡಕ್ಕಾಗತ್ತಾ?
ಅಲ್ಲ, ಬಿಲ್ಡಿಂಗ್ ಓನರ್
ಕೊಟ್ಟಿಲ್ಲ ಅಂದ್ರೆ ಆಮೇಲೆ ಇದು ಬಟ್ ಮಾಡಿದಾರೆ ತಾನೆ ಈಗ.
ಸರ್ ಬರ್ತೀವಿ.
ಇವಾಗ.